ನಾವು ಇಂಥ ಸಮಾವೇಶ ಎಷ್ಟು ನೋಡಿದ್ದೀನಿ ರೀ. 2018ರಲ್ಲಿ ಏನಾಯಿತು? ಟಾರ್ಗೆಟ್ JDS ಮಾಡೋಕ್ಕೆ ಹೋಗಿ ಅದು ಉತ್ತರ 2028ಕ್ಕೆ ಕುಮಾರಣ್ಣ, ನಾನು, ದೇವೇಗೌಡರು ಸೇರೇ ಕೊಡ್ತೀವಿ.
ಕುಟುಂಬಕ್ಕೆ ಒಂದು ಮೆಸೇಜ್ ಕೊಡಬೇಕು ಅಂತ.
ಈಗ
ಅಯ್ಯೋ ನೋಡ್ರಿ, ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನಾವು ಇಂಥ ಸಮಾವೇಶ ಎಷ್ಟು ನೋಡಿದ್ದೀನಿ ರೀ. ನಾನು 6 ಬಾರಿ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ZPಯಿಂದ ಬಂದಿರೋನು. ಇವಕ್ಕೆಲ್ಲ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಅದು ಉತ್ತರ 2028ಕ್ಕೆ ಕುಮಾರಣ್ಣ, ನಾನು, ದೇವೇಗೌಡರು ಸೇರೇ ಕೊಡ್ತೀವಿ.
ಇದು ಟಾರ್ಗೆಟ್ JDS sir ಇದು?
ಅದೆಲ್ಲ ಟಾರ್ಗೆಟ್ JDS ಮಾಡೋಕ್ಕೂ ಏನಾಯ್ತು ರೀ? 2018ರಲ್ಲಿ ಏನಾಯಿತು? ಟಾರ್ಗೆಟ್ JDS ಮಾಡೋಕ್ಕೋಗಿ ಏನಾಯಿತು?
ಎಲ್ಲ ಕರ್ಕೊಂಡು ಹೋದ್ರು, ಮತ್ತೆ ನೀವೇ ಗೆದ್ರಿ.
ಮತ್ತೆ ದೇವೇಗೌಡರ ಮನೆ ಕುಮಾರಣ್ಣನ ದೇವೇಗೌಡರು ಬಂದು ಕಾಲು ಕಟ್ಟಿದ್ರಲ್ರಿ, ಪಾದಕ್ಕೆ ಬಿದ್ರಲ್ರಿ.
ಹಂಗೆ ಆಗುತ್ತಾ ಸರ್?
ಅದು ಆಮೇಲೆ ನೋಡೋಣ, ದೇವರಿದ್ದಾನೆ. ಈಗ ಯಾಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗೋಣ? ಸಮಾವೇಶ ಮಾಡಲಿ, ಜಿಲ್ಲೆ ಅಭಿವೃದ್ಧಿಗೆ ಏನೇನು ಬೇಕೋ. ಇವರು 50 ವರ್ಷದಲ್ಲಿ ಕಾಂಗ್ರೆಸ್ ಜಿಲ್ಲೆಗೆ ಏನೂ ಕೊಟ್ಟಿಲ್ಲ. ಈಗಲಾರು ದಯಮಾಡಿ ಕೊಡಿ ಅಂತೀನಿ.
ಅವರು ಕೊಡಿ.
ಕೊಡದು ಹೋದರೆ 2028ಕ್ಕೆ ಕೊಡೋದಕ್ಕೆ ಅವಕಾಶ ಕುಮಾರಣ್ಣರು ಇರ್ತಾರೆ, ಮಾಡಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.